ಬೆಂಗಳೂರು ಪೊಲೀಸರೇ ಹಾಡ ಹಗಲಲ್ಲೇ ನೋಡಿ ಹೆಣ್ಣು ಮಕ್ಕಳ ಮೇಲೆ ಯುವಕರ ಕೀಟಲೆ. ಹೆದ್ದಾರಿಯಲ್ಲಿ ಯುವಕರ ಪುಂಡಾಟ ಕಟ್ಟಿ ಹಾಕಲು ಪೊಲೀಸರು ವಿಫಲ. ಹೆದ್ದಾರಿ ಉದ್ದಕ್ಕೂ ವೀಲಿಂಗ್ ಮಾಡಿ ಕಿರಿಕಿರಿ. ಬೈಕ್ನಲ್ಲಿ ಹೋಗ್ತಾ ಇದ್ದ ಯುವಕ ಯುವತಿಯರನ್ನ ರ್ಯಾಗಿಂಗ್. 4 ಬೈಕ್ನಲ್ಲಿ ಬಂದಿದ್ದ 8 ಜನ ಯುವಕರ ತಂಡ. ಬೈಕ್ ಹಿಂಬದಿಯಲ್ಲಿ ಕುಳಿತಿದ್ದ ಯುವತಿಗೆ ಕೀಟಲೆ. ಹಲವು ಬಾರಿ ಯುವತಿ ಎಚ್ಚರಿಕೆ ನೀಡಿದ್ರೂ ಕೂಡ ಯುವಕರಿಂದ ಹುಚ್ಚಾಟ. ಚಂದಾಪುರದಿಂದ ಎಲೆಕ್ಟ್ರಾನಿಕ್ ಸಿಟಿಯ ತನಕ ಇದೇ ರೀತಿ ಮಾಡಿಕೊಂಡು ಬಂದಿದ್ದಾರೆ ಯುವಕರು. ವೀಲಿಂಗ್ ಮಾಡುವಾಗ ಇತರೆ ವಾಹನಗಳಿಗೂ ಕೂಡ ಕಿರಿಕಿರಿ ಮಾಡ್ತಾ ಇದ್ರು ಯುವಕರ ತಂಡ. ರಾಜಾರೋಷವಾಗಿ ಹೆದ್ದಾರಿಯಲ್ಲಿ ಯುವತಿಯರನ್ನ ರೇಗಿಸ್ತಾ ಇದ್ದ ಪುಂಡರು. ಕಾರು ಆಟೋದವರ ಸೂಚನೆಗೂ ತಲೆ ಕೆಡಿಸಿಕೊಳ್ಳದೆ ಯುವಕರ ಪುಂಡಾಟಿಕೆ. ಡಿಯೋ ಬೈಕ್ಗಳಲ್ಲಿ ಬಂದಿದ್ದ 8 ಜನ ಯುವಕರ ಹುಚ್ಚಾಟ. ಹೆಬ್ಬಗೋಡಿ ಪೊಲೀಸ್ ಠಾಣೆ ಎದುರಿಗೆ ಬೈಕ್ನಲ್ಲಿ ಹೋಗ್ತಾ ಇದ್ದ ಯುವಕ ಯುವತಿಗೆ ತೊಂದರೆ. ಪದೇ ಪದೇ ನೀಡ್ತಾ ಇದ್ದ ಯುವಕರನ್ನ ವಿಡಿಯೋ ಮಾಡಿಕೊಂಡ ಯುವತಿ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.